ಬರೆಸಿಕೊಟ್ಟಿದ್ದಾನೆ. ಆಮೇನ್. ಆದ್ರಿಂದಲೇ ದೇವರ ವಾಕ್ಯ ಹೇಳುತ್ತೆ, ಭೂಮಿ ಆಕಾಶಗಳು ಅಳಿದು ಹೋಗುವುದು ಸುಲಭ, ಆದರೆ ನನ್ನ ಮಾತುಗಳು ಎಂದಿಗೂ ಅಳಿದು ಹೋಗುವುದಿಲ್ಲ. ಹಾಗಾದರೆ ಹಳೆಯ ಕಾಲದಲ್ಲೂ ಕೂಡ ಏನೆಲ್ಲ ನಡೆಯಲ್ಪಟ್ಟಿದೆಯೋ ಅದೆಲ್ಲ ವಾಕ್ಯದಲ್ಲಿ ದೇವರು ಹೇಳಿದಂತೆ ನಡೆದಿದೆ. ಹಾಗಾದರೆ ಈಗ ನಾವು ಜೀವಿಸ್ತಿರುವ ಕಾಲದಲ್ಲೂ ಕೂಡ ಏನೆಲ್ಲ ನಡಿಬೇಕೆಂಬುದಾಗಿ ದೇವರು ಉದ್ದೇಶಿಸಿದ್ದಾನೋ ಅದೇ ತನ್ನ ವಾಕ್ಯಗಳನ್ನ ದೇವರು ನಮ್ಮ ಕಾಲದಲ್ಲೂ ಕೂಡ ಆತನು ನೆರವೇರಿಸ್ತಾ ಇದ್ದಾನೆ. ಮತ್ತು ಈ ಸತ್ಯವೇದ ಬೈಬಲ್ ದೇವರ ವಾಕ್ಯ ಇನ್ನೇನು ಹೇಳುತ್ತೆ, ಮುಂದೆ ಭವಿಷ್ಯತ್ ಕಾಲದ ಕುರಿತಾಗಿ ಕೂಡ ಏನೇನೆಲ್ಲ ಆಗಬೇಕು, ಭೂಮಿಯಲ್ಲಿ ಯಾವ ಘಟನೆಗಳು ಸಂಭವಗಳು ಸಂಭವಿಸಬೇಕೆಂಬುದಾಗಿ ಕೂಡ ದೇವರು ಆತನು ಮಾತನಾಡಿದ್ದಾನೆ. ಆ ಎಲ್ಲ ವಾಕ್ಯಗಳು ಕೂಡ ಮುಂದಿನ ಕಾಲಘಟ್ಟದಲ್ಲೂ ಕೂಡ ದೇವರ ವಾಕ್ಯ ನೆರವೇರುವಂಥದ್ದಾಗಿದೆ. ಹಾಗಾದರೆ ಸತ್ಯವೇದದಲ್ಲಿ ಭೂತ ಕಾಲದ ಕುರಿತಾಗಿ, ವರ್ತಮಾನ ಕಾಲದ ಕುರಿತಾಗಿ, ಭವಿಷ್ಯತ್ ಕಾಲದ ಕುರಿತಾಗಿಯೂ ಕೂಡ ಹೇಳಲ್ಪಟ್ಟಿರುವಂಥ ಒಂದೇ ಒಂದು ವೇದ ಇಡೀ ಜಗತ್ತಿನಲ್ಲಿ ಇರುವುದಾದರೆ ಅದು ನಮಗೆ ದೇವರು ಕೊಟ್ಟಿರುವಂಥ ಸತ್ಯವೇದವಾಗಿದೆ. ಅದು ನಮ್ಮ ಮಾತು ನಾವು ಕರವನ್ನು ತಟ್ಟುತ್ತಾ ದೇವರನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಯಾಕೆಂದರೆ ದೇವರು ತನ್ನ ಮಕ್ಕಳಿಗೆ ಹಳೆಯದು ಕೂಡ ಏನೇನು ನಡೆದಿದೆ ಅದನ್ನು ಕೂಡ ತಿಳಿಯಪಡಿಸಿದ್ದಾನೆ. ಈಗಲೂ ಕೂಡ ಏನು ನಡೀತಾ ಇದೆ ಅದನ್ನು ಕೂಡ ತಿಳಿಯಪಡಿಸ್ತಿದ್ದಾನೆ. ಮುಂದೆ ಕೂಡ ಏನು ನಡೆಸ್ತೇನೆ ಎಂಬುದಾಗಿ ಕೂಡ ಮುಂಚಿತವಾಗಿ ಅಡ್ವಾನ್ಸ್ಡ್ ಆಗಿ ದೇವರು ತನ್ನ ವಾಕ್ಯಗಳ ಮುಖಾಂತರವಾಗಿ ಸಭೆಗೆ ತಿಳಿಯಪಡಿಸಿದ್ದಾನೆ. ಅದಕ್ಕೆ ನಮ್ಮ ದೇವರು ಎಲ್ಲ ಲೋಕದ ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿಗಿಂತಲೂ ದೇವರ ವಾಕ್ಯವು ಮುಂಚಿತವಾಗಿರುತ್ತೆ, ಅಡ್ವಾನ್ಸ್ ಆಗಿ ಇದ್ದೇ ಇರುತ್ತೆ ಎಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದಕ್ಷಿಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯ. ಆದ್ದರಿಂದ ಪ್ರತಿದಿನ ನಾವೇನು ಮಾಡಬೇಕು? ದೇವರ ವಾಕ್ಯಗಳನ್ನು ಓದುವವರಾಗಿರಬೇಕು, ಧ್ಯಾನಿಸುವವರಾಗಿರಬೇಕು, ಅದನ್ನು ಕೈಕೊಂಡು ನಡೆಯುವವರು ನಾವಾಗಿರ್ಬೇಕೆಂದು ದೇವರ ಆತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ಈ ಸತ್ಯವೇದವನ್ನು ಆರಂಭದಲ್ಲಿ ಮೊಟ್ಟ ಮೊದಲು ಯಾರು ಬರೆದ್ರು ಎಂಬುದಾಗಿ ಹೇಳಿದ್ರೆ ಯಾರು ಸಿಸ್ಟರ್ ಹೇಳ್ತಾ ಇದ್ದಾರೆ? ಮೋಶೆ ಎಂಬುದಾಗಿ. ಆಮೇನ್, ಹಾಲೆಲೂಯ. ಆದರೆ ಲೋಕದ ರೀತಿಯಲ್ಲಿ ಸತ್ಯವೇದಗಳನ್ನೆಲ್ಲ ಬರೆದವರು ಮನುಷ್ಯರೇ. ಆಮೇನ್, ಹಾಲೆಲೂಯ. ಹಂಗಾಗಿ ಮನುಷ್ಯರಲ್ಲಿ ಮೊಟ್ಟ ಮೊದಲನೇದಾಗಿ ದೇವರ ವಾಕ್ಯವನ್ನು ಬರೆದವನು ಆತನು ಮೋಶನೇ ಆಗಿದ್ದಾನೆ. ಆಮೇನ್, ಹಾಲೆಲೂಯ. ಆದರೆ